ಎಲ್ಲರಿಗೂ ನಮಸ್ಕಾರ. ನಿಮ್ಮ Shilpa Shivamallappa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ದೃಷ್ಟಿ ಅನ್ನೋದು ಸರ್ವೇ ಸಾಮಾನ್ಯ ಆಗೋಗಿದೆ. ನೀವು ಯಾವುದೋ ಫಂಕ್ಷನ್ಗೆ ಹೋಗ್ತೀರಾ, ಸಮಾರಂಭಕ್ಕೆ ಹೋಗ್ತೀರಾ, ಎಲ್ಲೋ ಹೊರಗೋಗಿ ಯಾವುದೋ ಒಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ ಬರ್ತೀರಾ. ಆ ಥರ ಬಂದಾದಮೇಲೆ ನಿಮಗೆ ಅನಿಸೋಕೆ ಶುರು ಆಗತ್ತೆ, ನನಗೆ ಹೌದು ದೃಷ್ಟಿಯಾಗಿರಬೇಕು, ಯಾಕೋ ಆಯಾಸ ಆಗ್ತಿದೆ, ಮೈಕೈ ನೋವಾಗ್ತಿದೆ, ಯಾವ ಕೆಲಸ ಮಾಡೋದಕ್ಕೂ ಮನಸ್ಸಾಗ್ತಿಲ್ಲ ಅಂತ ಅನ್ನಿಸ್ದಾಗ, ಈಗಿನ ಕಾಲದಲ್ಲಿ ನಾವೆಲ್ಲರೂ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂದರೆ ಮನೆಯಲ್ಲಿ ಅಪ್ಪ ಅಮ್ಮ ಮಗು ಇಷ್ಟೇ ಜನ ಇರೋದ್ರಿಂದ ದೃಷ್ಟಿ ತೆಗೆಯೋದಕ್ಕೆ ಅಜ್ಜಿ ಆಗಲಿ, ಅಮ್ಮ ಆಗಲಿ, ಅತ್ತೆ ಆಗಲಿ ಯಾರೂ ನಮ್ಮ ಜೊತೆ ಇಲ್ಲ ಅಂತ ಅನ್ನೋರಿಗೆ ಒಂದು ಸಿಂಪಲ್ ಆದ ಉಪಾಯದೊಂದಿಗೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಅದು ಏನು ಅಂದರೆ, ಒಂದು ಕಾಲು ಚಮಚದಷ್ಟು ಚಕ್ಕೆಯ ಪುಡಿ, ಅರಿಶಿನ ಒಂದು ಕಾಲು ಚಮಚ, ಒಂದು ಹಿಡಿಯಷ್ಟು ಕಲ್ಲುಪ್ಪು, ಒಂದು ಮುಚ್ಚಳದಷ್ಟು ರೋಸ್ ವಾಟರ್, ಇದೆಲ್ಲವನ್ನು ನಾವು ಸ್ನಾನ ಮಾಡುವಂತಹ ಬಿಸಿ ನೀರಿಗೆ ಹಾಕಿಕೊಂಡು ಬುಧವಾರ ಅಥವಾ ಗುರುವಾರ ಇದರೊಂದಿಗೆ ಸ್ನಾನವನ್ನು ಮಾಡೋದ್ರಿಂದ ಎಂಥದ್ದೇ ದೃಷ್ಟಿಯಾಗಿರ್ಬೋದು, ಎಷ್ಟೇ ಕೆಟ್ಟ ದೃಷ್ಟಿಯಾಗಿರ್ಬೋದು, ಅದರಿಂದ ನಮಗೆ ಉಪಶಮನ ಸಿಗತ್ತೆ. ಇದನ್ನು ಮಾಡೋದಕ್ಕೆ ಯಾರೋ ಅನ್ಯರ ಸಹಾಯ ಕೂಡ ನಿಮಗೆ ಬೇಕಾಗೋದಿಲ್ಲ. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.